Thank you so much. ನಿಮ್ಮಿಂದನೇ ನಾವು ಎಲ್ರಿಗೂ ಒಂದು ಕುತೂಹಲ ಇದೆ, ಅದಿವತ್ತು ನಾನು ಬ್ರೇಕ್ ಮಾಡ್ತೀನಿ. ಯಾರ ಮುಂದೆನೂ ನಾನು ಕೈ ಚಾಚ್ದಂಗೆ ನಾನು ಇವತ್ತು ಒಂದು ಸ್ಟೇಬಲ್ ಆಗಿ ನಿಂತ್ಕೊಂಡಿದ್ದೀನಿ. ಅದೆಲ್ಲ ಆಗ್ಬೋದು. ಸಪೋಸ್ ಒಂದೊಂದು ವಿಡಿಯೋ ಐವತ್ತು ಸಾವಿರ, ಒಂದ್ ಲಕ್ಷ, ಐದು ಲಕ್ಷ ಆ ಥರ ಓಡ್ತಾ ಇರೋರ್ಗೆ ತಿಂಗಳಿಗೆನೆ ಎರಡರಿಂದ ಐದು ಲಕ್ಷ ಮಿನಿಮಮ್ ಫಿಫ್ಟೀನ್ ಗ್ರಾಮ್ಸಿನ ತಗೋಬೋದು ಇವತ್ತಿನ ಒಂದು ಬೆಲೆಯಲ್ಲಿ. ಇಲ್ಲ dollar one forty five rupees ಆದಾಗ ಬಂದಿದ್ದು ಒಂದೂವರೆ ಲಕ್ಷಕ್ಕೆ ಎರಡೂವರೆ ಯೂಟ್ಯೂಬ್ ಅರ್ನಿಂಗ್ಸ್ ಅಲ್ಲೇ ತಗೊಂಡೆ. ನೀವು ಯೂಟ್ಯೂಬ್ ಅರ್ನಿಂಗ್ಸ್ ಅಲ್ಲಿ ತಗೊಳ್ಳಿ, ಲಕ್ಷ ಲಕ್ಷ ದುಡಿರಿ, ನೋಡೋಣ ಆಗುತ್ತೆ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಎಲ್ರಿಗೂ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ. Thank you so much, ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ. ಇವತ್ತು ನಾನು ತಮ್ನೇಲ್ ನೋಡಿದ್ದೀರಾ ನೀವು ಏನ್ದ್ರ ಬಗ್ಗೆ ವಿಡಿಯೋ ಅಂತ ಹೇಳ್ಬಿಟ್ಟು. ಇ- ಇದು most requested and waited video ಅಂತ ಹೇಳ್ಬೋದು. ಯಾಕಪ್ಪ ಈ ವಿಡಿಯೋ ಅಂದ್ರೆ ನನಗೆ ತುಂಬಾ ಏನನ್ನಿಸ್ತು ಮಾಡಬೇಕು ಅಂತ ಏನಕ್ಕೆ ಅನಿಸ್ತು ಅಂತಂದ್ರೆ, ಕಮೆಂಟ್ ಕೂಡ ಬರ್ತಾ ಇತ್ತು ನಿಮ್ಮ ಯೂಟ್ಯೂಬ್ ಇನ್ಕಮ್ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟು. ಹಾಗೇನೆ ಕೆಲವ್ರ ಮೈಂಡಲ್ಲಿ ಓಡ್ತಾ ಇರುತ್ತೆ, ಎಷ್ಟು ಬರ್ಬೋದು ಒಂದು ಅಂದಾಜು ಇವಳಿಗೆ, ಅಥವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಇನ್ಕಮ್ಸ್ ಬರ್ಬೋದು, ಹಾಗೆ ಹಿಂಗೆ ಅಂತ ಒಂದು ನಾವೇ ಥಿಂಕಿಂಗ್ ಮಾಡ್ಕೊತಾ ಇರ್ತೀವಲ್ಲ. ಸೊ ಅದಕ್ಕೆಲ್ಲ ಇವತ್ತು ಬ್ರೇಕ್ ಹಾಕೋಣ, ಫುಲ್ ಸ್ಟಾಪ್ ಹಾಕೋಣ ಅಂದ್ಬಿಟ್ಟು. ಮತ್ತೆ ಇನ್ನೊಂದು ಮೇನ್ ರೀಸನ್ ಏನಪ್ಪಾ ಅಂತಂದ್ರೆ, ನಾನು ಐಫೋನ್ ತಗೊಂಡ ಮೇಲೆ ಎಲ್ಲರ ಒಂದು ಥಿಂಕಿಂಗು ಚೇಂಜ್ ಆಗ್ಬಿಟ್ಟಿದೆ, ಇನ್ನು ಎಷ್ಟು ಬರ್ಬೋದು ಇವಳಿಗೆ ಅಂತ ಅಂದ್ಬಿಟ್ಟು. ಸೊ ವಿತ್ ಲೈವ್ ಪ್ರೂಫ್ ನಾನಿವತ್ತು ನಿಮಗೆ ನನ್ನ ಯೂಟ್ಯೂಬ್ನ ಇನ್ಕಮ್ಮು ರಿವೀಲ್ ಮಾಡ್ತೀನಿ. ನಾನು ರಿವೀಲ್ ಮಾಡ್ತೀನಿ ಅನ್ನೋದಕ್ಕಿಂತ ನಿಮಗೊಂದು ಇನ್ಫಾರ್ಮೇಶನ್ ಸಿಗುತ್ತೆ ಈ ವಿಡಿಯೋ ಮೂಲಕ. ಯೂಟ್ಯೂಬ್ ಇದು ಒಂಥರ ಯೂಟ್ಯೂಬ್ ಎಲ್ಲ ಯಾರ್ಯಾರು ಮಾಡ್ತಿದ್ದೀರಾ ಅವ್ರಿಗೂ ಡೆಡಿಕೇಶನ್ ಆಗಿರುತ್ತೆ. ಆ್ಯಂಡ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ನೋಡಿ, ಅವ್ರಿಗೂ ಒಂದು ಇನ್ಸ್ಪಿರೇಷನ್ ಆಗಿರುತ್ತೆ ಅಂತ ಹೇಳಿ ಮಾಡ್ತಾ ಇರೋದು. ಮೊದಲಿಗೆ ಏನು ಗೊತ್ತಾ, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬಿಡ್ತೀವಿ ಅಂದಿದ ತಕ್ಷಣ ಇನ್ಕಮ್ ಬಂದ್ಬಿಡುತ್ತೆ ಅದರಿಂದ, ಆ್ಯಂಡ್ ನಾವು ಬಂಗ್ಲೆ ತೊಗೊಬೋದು, ಪ್ಯಾಲೇಸ್ ತೊಗೊಬೋದು, ಮೊಬೈಲು, ಗೋಲ್ಡು, ಅದು ಇದು ಎಲ್ಲ ಪರ್ಸೆಪ್ಷನ್ಸ್ ಇರುತ್ತೆ ನಮ್ಮ ಮೈಂಡಲ್ಲಿ, ಆಯಿತಾ. ಮೊದಲಿಗೆ ನನ್ನ ಒಂದು ಐಫೋನ್ ವಿಡಿಯೋಗೆ ಹಾಕಿದ್ದೀನಿ ನೋಡಿ, ಪರ್ಚೇಸ್ ಮಾಡಿದ್ದೀನಿ ಅಂತ. ಅದಕ್ಕೆ ಒಬ್ರು ಕಮೆಂಟ್ ಮಾಡಿದ್ದಾರೆ ಯೂಟ್ಯೂಬ್ ಅರ್ನಿಂಗ್ಸ್ ಅಂತ ಅಂದ್ಬಿಟ್ಟು. ಆ್ಯಂಡ್ ಸುಮಾರು ಜನ ಕೇಳ್ತಾನೆ ಇದ್ರೆ ನಿಮ್ಮ ಯೂಟ್ಯೂಬಿಂದ ಎಷ್ಟು ಬರುತ್ತೆ ಎಷ್ಟು ಬರುತ್ತೆ ಅಂತ. ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಒಂದು ಕ್ಲೋಸ್ ಒನ್ಸಿಂಗ್ ಮಾತ್ರನೇ ನಾನು ರಿವೀಲ್ ಮಾಡಿರೋವಂಥದ್ದು, ಒಂದು ಇಬ್ಬರು ಮೂರು ಜನಕ್ಕೆ ಅಷ್ಟೇ ಗೊತ್ತು ಎಷ್ಟು ಬರುತ್ತೆ ನನಗೆ ಅಂತ ಅಂದ್ಬಿಟ್ಟು. ಇವಾಗ ನಿಮ್ಗೆ ಹೇಳ್ತೀನಿ ನಾನು.
ಏನು ಯೂಟ್ಯೂಬ್ ಅಂದರೆ ಏನು ಫಸ್ಟ್ ಆಫ್ ಆಲ್ ಅದನ್ನು ತಿಳ್ಕೊಬೇಕು ಅಲ್ವಾ? ಯೂಟ್ಯೂಬ್ ಅಂತ ಅಂದರೆ ಒಂದು ಪ್ಲ್ಯಾಟ್ಫಾರ್ಮು, ಯಾರು ಬೇಕಾದ್ರೂ ಯೂಸ್ ಮಾಡ್ಕೊಬೋದು ಅದನ್ನ. ಬಟ್ ಯಾರು ಸರ್ವೈವ್ ಮಾಡ್ತಾರೆ ಅದರಲ್ಲಿ ಅಂತಂದರೆ, ಯೂಟ್ಯೂಬ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಯಾರು ಪರ್ಫೆಕ್ಟಾಗಿ ಫಾಲೋ ಮಾಡ್ತಾರೆ ಅವ್ರು ಮಾತ್ರ ಸರ್ವೈವ್ ಮಾಡೋಕ್ಕೆ ಸಾಧ್ಯ. ಸರ್ವೈವ್ ಮಾಡಿದ್ರೂ ನಮ್ಮ ಕಂಟೆಂಟ್ನ ವ್ಯಾಲ್ಯೂ ಎಷ್ಟಿರುತ್ತೆ ಅದ್ರ ಮೇಲೆ ನಮಗೆ ಮಾನಿಟೈಸೇಷನ್ ಆಗಿ ಮೀನ್ಸ್ ರೆವೆನ್ಯೂ ಬರುವಂಥದ್ದು, ಅರ್ನಿಂಗ್ಸ್ ಆಗುವಂಥದ್ದು. ಇವಾಗ ನನ್ನ ಚಾನಲ್ ನೋಡಿದ್ರೆ ಚಿಕ್ಕ ಮಕ್ಕಳು ಗೊತ್ತಾಗುತ್ತೆ ಮಾನಿಟೈಸೇಷನ್ ಆಗಿದೆ ಆ್ಯಂಡ್ ಇವಳು ಕೂಡ ಅರ್ನಿಂಗ್ಸ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಇನಿಷಿಯಲಿ ನಾನು ಹೇಳಬೇಕು ಅಂತಂದರೆ ನನಗೆ ಯೂಟ್ಯೂಬಿಂದ ಮಾನಿಟೈಸೇಷನ್ ಆಗುತ್ತೆ, ಅದರಿಂದ ದುಡ್ಡು ಬರುತ್ತೆ ಅನ್ನೋದು ನಾನು ಯಾವುದು ತಲೆಯಲ್ಲಿ ಇಟ್ಕೊಂಡಿಲ್ಲ. Because ಇವಾಗ ಏನು ಗೊತ್ತಾ, ನಾವೆಲ್ಲ ಕಾಮನ್ ಪೀಪಲ್ಲು. ಯೂಟ್ಯೂಬಲ್ಲಿ ನಾವು ಸರ್ವೈವ್ ಮಾಡಬೇಕು ಅಂತಂದರೆ content and the value information is the most important. ನಾವೇನು ಕೊಡ್ತೀವಿ ಜನಕ್ಕೆ ಇನ್ಫಾರ್ಮೇಷನ್ ಅದು ಇಂಪಾರ್ಟೆಂಟ್ ಆಗುತ್ತೆ. ಸಪೋಸ್ ಇವಾಗ ಸೆಲೆಬ್ರಿಟೀಸ್ ಅವರೆಲ್ಲ ಓಪನ್ ಮಾಡಿದ್ರೆ ಚಾನಲ್ ಬೇಗ ವಿತಿನ್ ಅ ಒನ್ ಡೇಲಿ ಅವ್ರು ಪಿಕಪ್ ಮಾಡಿಕೊಂಡು ಒಂದು ಚಾನಲ್ is monetised. But ನಮ್ಮ ನಮ್ಮ ಕಾಮನ್ ನಮ್ಮ ಥರ ಕಾಮನ್ ಪೀಪಲಿಗೆ ಅದು ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ ನೈಂಟಿ ನೈನ್ ಪರ್ಸೆಂಟ್ ನನ್ನ ಪ್ರಕಾರ, ಆಯಿತಾ? ಹಿಂಗೇನೆ ನಂದು ಇದ್ದಿದ್ದು. ಸೊ ಫ್ರಮ್ ಗಾಡ್ ಗ್ರೇಸ್ ಏನಂತಾರೆ, ಏನೋ ಒಂದು ನನ್ನ ಅದೃಷ್ಟ ಚೆನ್ನಾಗಿತ್ತು, ಏನೋ ಒಂದು ಲಕ್ ಬೈ ಟೈಮ್ ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ, ಒಂದು ಮೂರು ಚಾನಲ್ ಆದಮೇಲೆ ನಾಲ್ಕನೇ ಚಾನಲ್ ನಾನು ಓಪನ್ ಮಾಡಾದ್ಮೇಲೆ within a two months period ನನಗೆ ಚಾನಲ್ ಮಾನಿಟೈಸೇಷನ್ ಆಗಿ ಒಂದು ಮಿರಾಕಲ್ ಅನ್ನೋ ರೀತಿ ಮಾನಿಟೈಸೇಷನ್ ಆಗಿ ನಾನು ಒಂದಿಷ್ಟು ದುಡ್ಡು ಅಂತ ಇದ್ರಲ್ಲಿ ತಗೊತಾ ಇದ್ದೀನಿ. ಇವಾಗ ಅಂದಾಜು ನಿಮಗೆ ಇವಾಗ ನೀವು ಅನ್ಕೋಬೋದು ಒಂದೊಂದು ವಿಡಿಯೋ ಇವಾಗ ಓಡ್ತಾ ಇದೆ. ಇವಾಗ ನನ್ನ ಚಾನಲ್ಲೇ ತಗೊಳ್ಳೋಣ. ಇವಾಗ ನಂದು ಒಂದು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದೂವರೆ ಲಕ್ಷ, ಐದು ಲಕ್ಷ ತನಕನೂ ಓಡಿದೆ. ನೀವು ಅಂದಾಜು ಮಾಡ್ಬೋದು, ಏನಿಲ್ಲ ಅಂದ್ರೂ ಇವಳು ಏನು ಎಷ್ಟು ತಗೊಬೋದು ಇವಳು ಅಂತ ಅಂದ್ಬಿಟ್ಟು. ಕೆಲವರು ಏನು ತಿಂಗಳಿಗೆ ಇವಳು ಮೂವತ್ತು ಐವತ್ತೆಲ್ಲ ದುಡಿಬೋದಾ ಅನ್ನೋದು ನಿಮಗೊಂದು ಎಕ್ಸ್ಕ್ಲಮೇಟ್ರಿ ಮಾರ್ಕು ಇರುತ್ತೆ, ಕ್ವೆಶನ್ ಮಾರ್ಕು ಇರುತ್ತೆ, ಕರೆಕ್ಟಾ? ನಾನೇನು ಹೇಳ್ತೀನಿ ಗೊತ್ತಾ, ಅದು ಹೇಳಕ್ಕೂ ರಿವೀಲ್ ಮಾಡೋಕ್ಕೂ ಮುಂಚೆ ವಿತ್ ಲೈವ್ ಪ್ರೂಫ್ ನಾನು ರಿವೀಲ್ ಮಾಡ್ತೀನಿ. ಆ್ಯಕ್ಚುಲಿ ಮಾಡಂಗಿಲ್ಲ, ಬಟ್ ನಾನು ಮಾಡ್ತೀನಿ. ನಾನು ಚಾನಲ್ ಓಪನ್ ಮಾಡಿಬಿಟ್ಟು ಒಂದೂವರೆ ವರ್ಷ ಹತ್ತತ್ರ ಆಗ್ತಾ ಬರ್ತಿದೆ. ಸೊ ಇವಾಗ ಏನು ಗೊತ್ತಾ, ಯೂಟ್ಯೂಬಲ್ಲಿ ಇದ್ದೀವಿ ಅಂದಿದ ತಕ್ಷಣ ಎಲ್ಲನೂ ನಾವು ಯೂಟ್ಯೂಬಿಂದನೇ ತಗೊಂತೀವಿ, ಯೂಟ್ಯೂಬ್ ದುಡ್ಡಿಂದನೇ ತಗೊಂತೀವಿ ಅನ್ನೋ ಅನ್ನೋದು ಥಿಂಕಿಂಗ್ ಮಾಡ್ತಾರಲ್ಲ ಕೆಲವರೊಬ್ರು, ಅದು ತುಂಬಾನೇ ತಪ್ಪು. ನಾವೇನೇ ತಗೊಂಡ್ರು ಓ ಇವ್ರಿಗೆ ಯೂಟ್ಯೂಬಲ್ಲಿ ಸಖತ್ ದುಡ್ಡು ಬರ್ತಾ ಇದೆ ಅದರಿಂದ ತಗೋತವ್ರೆ ಅಂತ. ಬಟ್ ಇದರಿಂದ ಪರಿಶ್ರಮ ಎಷ್ಟಿದೆ ಗೊತ್ತಾ ನಿಜಕ್ಕೂ. ಸಪೋಸ್ ಇವಾಗ ನಾನೇನೋ ಒಂದು ಹತ್ತು ನಿಮಿಷ ವಿಡಿಯೋ ಮಾಡ್ಬಿಟ್ಟಿದ್ದೀನಿ, ಒಂದು ನಿಮಿಷ ಒಂದು ನಿಮಿಷ ಕ್ಲಿಪ್ಪಿಂಗ್ ನಾನು ಆಚೆ ಹೋಗಿ ನಾನು ಏನಿಲ್ಲ ಅಂದ್ರೂ ತೌಸಂಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ ಸ್ಪೆಂಡ್ ಮಾಡ್ತೀನಿ ಫಾರ್ ಶಾಪಿಂಗ್. ಆ ಬರೀ ನಾನು ತಗೊಳ್ಳೋದೇ ಒಂದು ನಿಮಿಷ ಕ್ಲಿಪ್ಪಿಂಗ್, ಅದ್ರಲ್ಲಿ ನಾನು ಖರ್ಚು ಮಾಡೋದೆಷ್ಟು ಎರಡು ಸಾವಿರ.
ಆ ಎರಡು ಸಾವಿರ ನನಗಲ್ಲಿ ಆಗಿರುತ್ತಾ? ನಾನು ವಿಡಿಯೋ ಹಾಕಿದಾಗ ಅದು ಬಂದಿರುತ್ತಾ? ಕೆಲವೊಂದ್ಸಲಿ ಬಂದಿರುತ್ತೆ, ಕೆಲವೊಂದ್ಸಲಿ ಬಂದಿರಲ್ಲ. ಅದು ತಪ್ಪು. ಇವಾಗ ಯೂಟ್ಯೂಬು ಸ್ಟಾರ್ಟ್ ಮಾಡಿದ ತಕ್ಷಣ ನಾವು ಅದರಿಂದ ಏನೇನೆಲ್ಲ ಬೈ ಮಾಡ್ಬೋದು? ಏನು ಅಬ್ಬಬ್ಬ ಅಂತಂದರೆ, ಕೆಲವರು ಮಾಡಿರೋರು ಇದ್ದಾರೆ, ತುಂಬ ಇನ್ಕಮ್ ಮಾಡಿ ಅದರಿಂದನೇ ತುಂಬ ಇಂಪ್ರೂವ್ ಆಗಿ ಮನೆ ಮಠ ಒಡವೆ ಗಿಡವೆ ಎಲ್ಲ ತೊಗೊಂಡಿರೋರು ಇದ್ದಾರೆ. ಬಟ್ ಸ್ವಲ್ಪ ಮೀನ್ಸ್ ತುಂಬಾನೇ ಕಷ್ಟ ಇದೆ ಯೂಟ್ಯೂಬಿಂದ ಸರ್ವೈವ್ ಮಾಡುವಂಥದ್ದು. ನಾವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ ಅಂತಂದರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲನೂ ಅಳಿಯಕ್ಕೆ ಹೋಗ್ಬೇಡಿ, ಎಲ್ಲನೂ ಇವ್ರು ಅದರಿಂದನೇ ತಗೊಂತಾರೆ ಅಂತ ಮಾತಾಡಕ್ಕೆ ಹೋಗ್ಬೇಡಿ. ಇನ್ಫ್ಯಾಕ್ಟ್ ನಾನು ಐಫೋನ್ ತೊಗೊಂಡಿರೋದು ಅರ್ಧ ಯೂಟ್ಯೂಬ್ ದುಡ್ಡಲ್ಲಿ, ಮಿಕ್ಕಿದ್ದು ನನ್ನ ಪರ್ಸ್ನಲ್ ದುಡ್ಡಲ್ಲಿ, ಆಯಿತಾ? ಇವಾಗ ನನ್ನ ಆ್ಯಕ್ಚುಲಿ ಯೂಟ್ಯೂಬ್ ಇನ್ಕಮ್ನ ರಿವೀಲ್ ಮಾಡಬೇಕು ಅಂತಂದರೆ ಎಲ್ರಿಗೂ ಒಂದು ಕುತೂಹಲ ಇದೆ, ಅದಿವತ್ತು ನಾನು ಬ್ರೇಕ್ ಮಾಡ್ತೀನಿ, ಆಯಿತಾ? ನನ್ನ most top three sixty five days ಹಾಕ್ತೀನಿ ನಾನು. ನನ್ನ ಮೋಸ್ಟ್ ಟಾಪ್ ಕಂಟೆಂಟು ಯಾವುದಪ್ಪ ಅಂತಂದರೆ, ಒಂದು ನನ್ನ ಗಂಡಂದು ವಿಷಯ ಹೇಳಿದ್ದೆ ನಾನು, ಅದೇ ಫಸ್ಟ್ ವಿಡಿಯೋ ನಂದು ವೈರಲ್ ಆಗಿದ್ದು. ಇಲ್ಲಿ ತೋರಿಸ್ತೀನಿ ನೋಡಿ ನಾನು ನಿಮಗೆ. ಫೈವ್ ಪಾಯಿಂಟ್ ತ್ರೀ ಲ್ಯಾಕ್ಸ್ ಏನೋ ಓಡಿದೆ ಅದು, ಆಯಿತಾ? ಅದಕ್ಕೆ ನನಗೆ ಅಂದಾಜು ಎಲ್ರೂ ಏನೋ ಇವಳಿಗೊಂದು ಐವತ್ತು ಸಾವಿರ ಒಂದು ಲಕ್ಷ ಬಂದ್ಬಿಟ್ಟಿದೆ ಅದರಲ್ಲಿ ಅಂತ ಅನ್ಕೋತಿದ್ರು. ಬಟ್ ಅದರಲ್ಲಿ ಬಂದಿರೋ ಅಂಥದ್ದು ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. Dollar one forty five rupees ಏನೋ ಬಂದಿದೆ ಅದರಲ್ಲಿ. ಮೀನ್ಸ್ ನೀವು ಅಂದಾಜು ಮಾಡ್ಕೊಳ್ಳಿ ಎಷ್ಟು ಬಂದಿರ್ಬೋದು. ಡಾ ಒನ್ ಡಾಲರು ಮೀನ್ಸ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ ಡೈಲಿ. ಒನ್ ಡಾಲರ್ಗೆ eighty six rupees, eighty eight rupees ಈ ಥರ ಇರುತ್ತೆ. Means eighty six rupees into one forty five rupees, one forty five into ಮಾಡಿ ನೀವು ಈಕ್ವಲ್ಸ್ ಮಾಡಿದ್ರೆ ಎಷ್ಟು ಬರುತ್ತೆ ಲೆಕ್ಕ ಹಾಕೊಳ್ಳಿ, ಆಯಿತಾ? ಅಂದಾಜು ಒಂದು ಹನ್ನೆರಡು ಸಾವಿರ ಆ ಒಂದು ವಿಡಿಯೋಗೆ ಹನ್ನೆರಡು ಸಾವಿರ. ಬಟ್ ಬಟ್ ಟ್ವಿಸ್ಟ್ ಇದೆ ಇದರಲ್ಲಿ. ಇದೇ ವಿಡಿಯೋ ಬೇರೆ ಚಾನಲ್ ನೀವು ದೊಡ್ಡ ದೊಡ್ಡ ಟಾಪ್ ಟಾಪ್ ಕಂಟೆಂಟರ್ಸ್ ನೋಡಿರ್ತೀರಲ್ಲ ನೀವು, ನನಗೆ ಐದು ಲಕ್ಷಕ್ಕೆ ಜಸ್ಟ್ ಹತ್ತು ಸಾವಿರ ಹನ್ನೆರಡು ಹತ್ತರಿಂದ ಹನ್ನೆರಡು ಸಾವಿರ ಬಂದಿದೆ. ಬಟ್ ನೀವು ಟಾಪ್ ಕಂಟೆಂಟ್ ನೋಡೋದಾದರೆ ಬೇರೆ ಬೇರೆ ಚಾನಲು, ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಒಂದು ವಿಡಿಯೋ ಐದು ಲಕ್ಷ ಓಡಿದ್ರೆ ಅವ್ರಿಗೆ ಏನಿಲ್ಲ ಅಂತಂದ್ರು ಆ ಒಂದು ಸಾವಿರ ವ್ಯೂಸಿಗೆ ಮಿನಿಮಮ್ ಅಂದರು ಒನ್ ಡಾಲರಿಂದ ಮೂರರಿಂದ ನಾಲ್ಕು ಡಾಲರ್ ಜನ್ರೇಟ್ ಆಗಿರುತ್ತೆ. ಸೊ ಅವರಿಗೆ ಏ ಒಂದು ಮೂವತ್ತು ಸಾವಿರ ಐವತ್ತು ಸಾವಿರ ಈ ರೇಂಜಲ್ಲಿ ಅವರಿಗೆ ಬಂದಿರುತ್ತೆ. ಬಟ್ ನನಗೆ ಅಷ್ಟು ಬಂದಿಲ್ಲ, ಓಕೆನಾ?
ಮೀನ್ಸ್ ಒಂದು ಸಾವಿರಕ್ಕೆ ಅಲ್ಲಿ ಹದಿನೇಳು ಪೈಸಾ, ಮೂವತ್ತು ಪೈಸಾ, ಮೀನ್ಸ್ ಎಂಬತ್ತು ಪೈಸಾ ಈ ಥರ ಜನ್ರೇಟ್ ಆಗಿರುತ್ತೆ, ಆಯಿತಾ? ಇವಾಗ ಇನ್ನೊಂದು ಏನಪ್ಪ ಅಂತಂದರೆ, ಫಸ್ಟಿಗೆನೆ ಇವಾಗ ನಾವು ಯೂಟ್ಯೂಬು ಎಲ್ರಿಗೂ ವೇದಿಕೆ ಕೊಡುತ್ತೆ, ಆಯಿತಾ? ಮಾನಿಟೈಸೇಷನ್ ಆಗೋಕ್ಕಿಂತ ಮುಂಚೆ ಏನಾಗುತ್ತೆ, ನಾವು ಏನೇ ವಿಡಿಯೋ ಹಾಕಿ ಅದು ಹಂಡ್ರೆಡ್ ಮೇಲ್ ವ್ಯೂಸ್ ಹೋದರೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆ ಕಂಪ್ಲೀಟ್ ಅಡ್ವರ್ಟೈಸ್ಮೆಂಟ್ ದುಡ್ಡು ಯೂಟ್ಯೂಬ್ಗೆ ಹೋಗುತ್ತೆ. ಆಫ್ಟರ್ ಮಾನಿಟೈಸೇಷನ್ ಏನಾಗುತ್ತೆ, ಇವಾಗ ಸಪೋಸ್ ನಮಗೆ ಒಂದು ಸಾವಿರಕ್ಕೆ ಒಂದು ಸಾವಿರ ಎರಡು ಡಾಲರ್ ಕೊಡ್ತು ಅಂತಂದರೆ ಯೂಟ್ಯೂಬು ಅಲ್ಲಿಗೆ ನಮಗೆ ಕೊಡೋದೇನೆ ಫಿಫ್ಟಿ ಪೈಸಾ ಅಥವಾ ಎಂಬತ್ತು ಪೈಸಾ, ಮಿಕ್ಕಿದೆಲ್ಲ ಅವ್ರು ತೊಗೊತಾರೆ, ಯೂಟ್ಯೂಬ್ ಅವ್ರು ತೊಗೋತಾರೆ. ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು ನಿಮಗೆ. ಎರಡಕ್ಕೆ ಎರಡು ಡಾಲರ್ ಕೊಟ್ಟುಬಿಟ್ರೆ ಅಲ್ಲಿ ತುಂಬ ಹೈ ಇನ್ಕಮ್ ಇರುತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ವಿಡಿಯೋ ನಾನು ಚಿಕ್ಕಪೇಟೆಯಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದು ಬಂದು ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಏನೋ ಓಡಿದೆ, ಆಯಿತಾ? ಅದಕ್ಕೆ ಬಂದಿರೋ ರೆವೆನ್ಯೂ ನನಗೆ ತರ್ಟಿ ಏಯ್ಟ್ ಡಾಲರ್, ಮೀನ್ಸ್ ಒಂದು ಎರಡೂವರೆ ಮೂರು ಸಾವಿರ, ಒಂದೂವರೆ. ಇವ್ರು ನೋಡಿ, ನಾನು ಐದು ಐದು ಲಕ್ಷದ ಮೂರು ಮೂವತ್ತು ಸಾವಿರಕ್ಕೆ ಬಂದಿದ್ದು ಹತ್ತು ಸಾವಿರ. ಅದೇ ಸ್ವಲ್ಪ ನಂದು ಚಾನಲ್ ಇಂಪ್ರೂವ್ಮೆಂಟ್ ಆದಾಗ ಬಂದಿದ್ದು ಒಂದೂವರೆ ಲಕ್ಷಕ್ಕೆ ಎರಡೂವರೆ ಮೂರು ಸಾವಿರ. ಅಲ್ಲಿಗೆ ಅಂದಾಜು ಮಾಡ್ಕೊಳ್ಳಿ ನೀವು. ಏನಂದರೆ ಮೀನ್ಸ್ ನಮ್ಮ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿದ್ರೆ, ಅಡ್ವರ್ಟೈಸ್ಮೆಂಟ್ ಎಲ್ಲನೂ ಸ್ಕಿಪ್ ಮಾಡ್ದಿರ ನೋಡಿದ್ರೆ, ಎಂಗೇಜ್ಮೆಂಟ್ ಇದ್ದರೆ ಚಾನಲ್ಗೆ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನನ್ನ ಚಾನಲ್ ನೀವು ಅಬ್ಸರ್ವ್ ಮಾಡೋದಾದರೆ ನನಗೆ ಫಸ್ಟಿಗೆ ಗೊತ್ತಿರಲಿಲ್ಲ ಹೇಗೆ ವೀಡಿಯೋಸ್ ಹಾಕೋದು ಅಂತ ಹೇಳ್ಬಿಟ್ಟು. ಇದು ಲಾಂಗ್ ಫಾರ್ಮೆಟ್ ವಿಡಿಯೋ ಹಾಕಿದ್ರೆ ಇಪ್ಪತ್ತರಿಂದ ಮೂವತ್ತು ನಲ್ವತ್ತು ಐವತ್ತು ನಿಮಿಷ ವಿಡಿಯೋ ಹಾಕಿದ್ರೆ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಬರುತ್ತೆ. ಜಾಸ್ತಿ ಬರೋದ್ರಿಂದ ಏನಾಗುತ್ತೆ, ರೆವೆನ್ಯೂ ಕೂಡ ಜಾಸ್ತಿ ಜನ್ರೇಟ್ ಆಗುತ್ತೆ. ನಂದು ಇವಾಗ ಇವಾಗ ನನಗೆ ಗೊತ್ತಾಗ್ತಿರೋದು, ನಾನು ಮುಂಚೆ ಎಲ್ಲ ಮೂರು ನಿಮಿಷ ನಾಲ್ಕು ನಿಮಿಷ ಐದು ನಿಮಿಷ ಹಾಕಿದ್ದೀನಿ. ಅದೆಲ್ಲ ದೋ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಓಡಿದ್ರು ಅದಕ್ಕೆ ಬಂದಿರೋದೆಲ್ಲ ಒನ್ ಡಾಲರ್ ಎರಡು ಡಾಲರ್ ಅಷ್ಟೇ. ಸೊ ಯಾರನ್ನು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಮೀನ್ಸ್ ಎಲ್ಲ ಕ್ರಿಯೇಟರ್ಸ್ಗೂ ಇಷ್ಟೇ ಬರ್ಬೇಕು ಅಷ್ಟೇ ಬರಬೇಕು ಅಂತ ಏನಿಲ್ಲ. ಏನು ಗೊತ್ತಾ ಇದ್ರದ್ದು ಮರ್ಮ ಏನು ಗೊತ್ತಾ, ಇವಾಗ ನನ್ನಂಥ ಕ್ರಿಯೇಟರ್ಸ್ಗೆ ಒಂದೊಂದು ವಿಡಿಯೋ ಒಂದು ಎರಡೂವರೆ ಐದು ಸಾವಿರ ಹತ್ತು ಸಾವಿರ ಅಪರೂಪಕ್ಕೆ ಐವತ್ತು ಸಾವಿರ ಒಂದೂವರೆ ಲಕ್ಷ ಓಡಿದ್ರೆ ಏನಿಲ್ಲ ಅಂದರೂ ಮಿನಿಮಮ್ಮು ವರ್ಷಕ್ಕೆ ಒಂದು ಸಲ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ತನಕ ನಾವು ಅರ್ನ್ ಮಾಡ್ಬೋದು. ಸಪೋಸ್ ಒಂದೊಂದು ವಿಡಿಯೋ ಐವತ್ತು ಸಾವಿರ ಒಂದು ಲಕ್ಷ ಐದು ಲಕ್ಷ ಆ ಥರ ಓಡ್ತಾ ಇರೋರಿಗೆ ತಿಂಗಳಿಗೆನೆ ಎರಡರಿಂದ ಐದು ಲಕ್ಷ ಆರಾಮ್ಸೆ ಬರುತ್ತೆ, ಆಯಿತಾ? ಇವಾಗ ನನಗೆ ನೀವು ಕೇಳೋದಾದ್ರೆ ನಿಮಗೆ ಎಷ್ಟು ಬಂದಿರ್ಬೋದು, ಬಂದಿದೆ ಫಸ್ಟ್ ಸ್ಯಾಲ್ರಿ ಅಂತ ನೀವು ಕೇಳ್ಬೋದು ನನ್ನ.
ನನಗೆ ಅಪ್ರಾಕ್ಸಿಮೇಟ್ ಆಗಿ ನನಗೆ ನೆನಪಿರೋ ಹಾಗೆ ನಂದು ಜೂನಲ್ಲಿ ಮೊನಿಟೈಸೇಷನ್ ಆಗಿ ಎರಡು ತಿಂಗಳು ಬಿಟ್ಟು ನನಗೆ ಸ್ಯಾಲ್ರಿ ಆಗಿದ್ದು. ಮೀನ್ಸ್ ಅದು ನನಗೆ ಹೇಳ್ತೀನಿ, ಮುಂದೆ ಹೇಳ್ತೀನಿ ಎಷ್ಟು ಏನು ಅಂತ ಅಂದ್ಬಿಟ್ಟು, ಆಯಿತಾ? ಇದು ಹೋಲ್ಡ್ ಆನ್ ಮಾಡ್ಕೊಳ್ಳಿ, ಹೇಳ್ತೀನಿ. ಶಾರ್ಟ್ಸ್ ವಿಡಿಯೋದಲ್ಲಿ ತುಂಬ ಲ್ಯಾಕ್ಸ್ ಟುಗೆದರ್ ಓಡ್ತಾ ಇರತ್ತೆ. ಓಲ್ಡ್ ಶಾರ್ಟ್ಸ್ ಸಕ್ಕದಾಗಿ ಓಡ್ತಿದೆ, ಸಕ್ಕದಾಗಿ ರೆವೆನ್ಯೂ ಬರುತ್ತೆ ಅನ್ಕೋತಾ ಇದ್ದೀರಾ. ಬಟ್ ಒಂದು ಸಾವಿರ ವ್ಯೂಸಿಗೆ ಬರೋದೇ zero point zero one dollar. ಅಂದರೆ ಏನಲ್ಲಿ ಒಂದು ಹತ್ತು ರೂಪಾಯೂ ಇಲ್ಲ. ಅರ್ಥ ಆಯ್ತಾ ನಿಮಗೆ ಯಾವ ರೀತಿ ರೆವೆನ್ಯೂ ಜನ್ರೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು? ನೋಡಿ, ನನ್ನ ಟಾಪ್ ಕಂಟೆಂಟ್ ವೀಡಿಯೋಸ್ಗಳಿಗೆ ನಾನು ಇದು ಆ್ಯಕ್ಚುಲಿ ಹಿಂಗೆ ಶೋ ಹಿಂಗೆ ಶೋ ಮಾಡಿ ಹಿಂಗೆ ಎತ್ಬೋದು, ಜಾಸ್ತಿ ಅದನ್ನೇ ಮಾಡೋಕ್ಕಾಗಲ್ಲ, ಅದು ರೂಲ್ಸ್ ರೆಗ್ಯುಲೇಷನ್ಸ್ ನಾವು ಬ್ರೇಕ್ ಮಾಡೋ ಥರ ಆಗುತ್ತೆ. ಆಮೇಲೆ ನೆಕ್ಸ್ಟು ನಂದು ಶಾರ್ಟ್ಸ್ಗಳು ಜಾಸ್ತಿ ಓಡಿದೆ, ಬಟ್ ಅದರೇನೇನು ಅಷ್ಟು ಹೇಳ್ಕೊಳೋ ಅಂಥ ರೆವೆನ್ಯೂಸ್ ಏನು ಬಂದಿಲ್ಲ. ಅದಾದಮೇಲೆ ಒಂದು ಫ ಇನ್ನೊಂದು ಯಾವುದು ಹೋಮ್ ಟೂರ್ ಮಾಡಿದ್ದೀನಿ ನೋಡಿ, ಹೋಮ್ ಟೂರ್ ಆಫ್ ದಿಯಾ ಮನೆ ಮಾಡಿದ್ದೀನಲ್ಲ, ಅದು ಬಂದು ಒಂದು ಏಯ್ಟೀನ್ ಡಾಲರ್ ಏನೋ ಬಂದಿದೆ. ಎಷ್ಟಕ್ಕೆ? ಎಪ್ಪತ್ನಾಲ್ಕು ಸಾವಿರ ವ್ಯೂಸ್ಗೆ, ಆಯಿತಾ? ಏಯ್ಟೀನ್ ಡಾಲರ್ ಅಂತ ಅಂದರೆ ಒಂದೂವರೆ ಒಂದೂವರೆ ಸಾವಿರ. ಆಮೇಲೆ ಇನ್ನೂ ಒಂದು ಟಾಪ್ ಕಂಟೆಂಟ್ ವಿಡಿಯೋ ಹೇಳಬೇಕು ಅಂತಂದರೆ ಯಾವುದು, ಇನ್ನೂ ಒಂದು ಯಾವುದಪ್ಪ, ಇವಾಗ ನಂದು ಶಾರ್ಟ್ಸ್ ಜಾಸ್ತಿ ಓಡ್ತಿದೆ, ನಂದು ಆ್ಯಕ್ಚುಲಿ ಶಾರ್ಟ್ಸ್ಗಳು ಓಡ್ತಾ ಇದೆ. ಅಂದರೆ ಏನು ಗೊತ್ತಾ, ನಾವು ಸೈಮಲ್ಟೇನಿಯಸ್ ಆಗಿ ಹಾಕ್ತಾನೆ ಇರಬೇಕು ವೀಡಿಯೋಸು. ನಾನೇನು ಮಾಡಿಬಿಡ್ತೀನಿ, ಕೆಲವೊಂದ್ಸಲಿ ತುಂಬ ಲೇಸಿ ಆಗಿಬಿಟ್ಟು ನಾನು ವೀಡಿಯೋಸೇ ಪೋಸ್ಟ್ ಮಾಡಲ್ಲ. ನಾನು actually two days three days ಆ ಥರ ಎಲ್ಲ ಟೈಮ್ ಕೊಟ್ಬಿಡ್ತೀನಿ. ಅವಾಗ ಹೆಂಗಾಗೋಗ್ಬಿಡುತ್ತೆ, ನಂದು ವ್ಯೂಸ್ ಡೌನ್ ಆಗಿಬಿಡುತ್ತೆ. ಬಟ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡಿದ್ರೆ ನಾವು ಆರಾಮ್ಸೆ ತುಂಬ ಚೆನ್ನಾಗಿ ನಾವು ಗೇನ್ ಮಾಡ್ಬೋದು ಇದರಿಂದ. ಇವಾಗ ನೋಡಿ, ಇನ್ನೂ ಒಂದು ಹೇಳ್ತೀನಿ, ನನ್ನ ರೀಸೆಂಟ್ ವಿಡಿಯೋ ಹೇಳ್ತೀನಿ. ನನ್ನ ಕಿರು ಪರಿಚಯ ಅಂತ ಒಂದು ಹಾಕಿದ್ದೆ ನೋಡಿ, ಅದು nine point five K means ಒಂಬತ್ತುವರೆ ಸಾವಿರ ಓಡಿದೆ. ಅದಕ್ಕೆ ನನಗೆ ಜನ್ರೇಟ್ ಆಗಿರುವಂಥದ್ದು ಎಂಟು ಡಾಲರ್, ಆಯಿತಾ? ಹಿಂಗೆ ನೀವು ಊಹಿಸ್ಕೊಬೋದು ಎಷ್ಟು ಬಂದಿರ್ಬೋದು ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನೂ ಒಂದು ಅದೇ, ಇವಾಗ ಮೀನ್ಸ್ ನಮ್ಮದು ವಿಡಿಯೋ ಲೆಂತ್ ಹೆಂಗಿರುತ್ತೆ ಆ ಥರ ಡಿಪೆಂಡ್ ಆಗುತ್ತೆ, ಆಯಿತಾ? ಆಮೇಲೆ ಇನ್ನೂ ಒಂದು ಮೂವತ್ತ ಐದು ಸಾವಿರ ಓಡಿದೆ, ಅದು ಬಂದ್ಬಿಟ್ಟು ಮೂವತ್ತೈದು ಸಾವಿರ.
ನೋಡಿದೆ ಅದೇನಿಲ್ಲ ಅಂದ್ರೂ ಒಂದು ಇಪ್ಪತ್ತು ನಿಮಿಷನೋ ಏನೋ ಹಾಕಿದ್ದೀನಿ. ಲಾಂಗ್ ಎಂಗೇಜ್ಮೆಂಟ್ ವಿಡಿಯೋಗೆ ಸಿಕ್ಕಿದ್ರೆ ಅದಕ್ಕೆ ಸಿಕ್ಸ್ಟೀನ್ ಡಾಲರ್ ಬಂದಿದೆ, ಆಯಿತಾ? ಅಂದರೆ ಮೀನ್ಸ್ ನಮ್ಮದು ಇದರಲ್ಲಿ ಹೆಂಗೆ revenue per one K R P M ಅದು ಮೇಲೆ ಡಿಪೆಂಡು. ಅಡ್ವರ್ಟೈಸ್ಮೆಂಟು ಈ ಒಂದು ಪರ್ಟಿಕ್ಯುಲರ್ ವಿಡಿಯೋಗೆ ಒನ್ ಡಾಲರ್ ಇಪ್ಪತ್ತೊಂಬತ್ತು ಪೈಸಾ ಕೊಟ್ಟಿದೆ. ಬಟ್ ನಮಗೆ ಇದರಲ್ಲಿ ಯೂಟ್ಯೂಬ್ ಅವ್ರು ಕೊಟ್ಟಿರೋಂಥ ಆರ್ ಪಿ ಎಮ್ ಬಂದ್ಬಿಟ್ಟು ನಲವತ್ತು ಝೀರೋ ಪಾಯಿಂಟ್ ನಲವತ್ತೇಳು ಪೈಸಾ. ಅರ್ಥ ಆಯ್ತಾ ನಿಮ್ಗೆ ಇವಾಗ? ಇವಾಗ ನೀವು ನನ್ನ ಕೇಳ್ಬೋದು, ನೀನು ಎಷ್ಟು ಇವಾಗ ಒಂದೂವರೆ ವರ್ಷ ಆಯ್ತಲ್ಲ, ಎಷ್ಟು ನೀವು ಇನ್ಕಮ್ ತೊಗೊಂಡಿರ್ಬೋದು ಸ್ಯಾಲ್ರಿ ಅಂತ ಅಂದ್ಬಿಟ್ಟು. ನನಗೆ ಫಸ್ಟು ಫಸ್ಟ್ ಸ್ಯಾಲ್ರಿ ಹೇಳಬೇಕು ಅಂತಂದರೆ ಆಫ್ಟರ್ ಮಾನಿಟೈಸೇಷನ್ ಹದಿನೇಳು ಸಾವಿರ ಚಿಲ್ಲರೆ ಏನೋ ಬಂತು, ಆಯಿತಾ? ಅದಾದಮೇಲೆ ನೀವು ಕೇಳ್ಬೋದು, ತಿಂಗ್ ತಿಂಗಳು ಬರುತ್ತಾ ನಿಮಗೆ, ಹೆಂಗೆ ಏನು ಅಂತ ಅಂದ್ಬಿಟ್ಟು. ತಿಂಗ್ ತಿಂಗಳು ಬರುತ್ತೆ, ಬಟ್ ಕೆಲವೊಂದ್ಸಲಿ ಎರಡು ತಿಂಗಳು ಬಿಟ್ಟು ಬರ್ ಬಂದಿದ್ದು ಒಂದು ಮೂರು ಸಲ ಏನೋ ನನಗೆ ಎರಡು ತಿಂಗಳು ಸ್ಟಾಪ್ ಆಗಿ ಸ್ಟಾಪ್ ಆಗಿ ಬಂದಿದೆ. ಇವಾಗ ಹೆಂಗೆ ಇದು ಆಲ್ಗೋರಿಥಮ್ ಅಂತ ಅಂದರೆ, ಒಂದು ತಿಂಗಳು ಇವಾಗ ನವೆಂಬರ್ ಅಂತ ಅಂದರೆ, ಅಲ್ಲ ಓಕೆ ಜನವರಿ ಅಂತಂದರೆ ಜನವರಿ ಫಸ್ಟಿಂದ ಜನವರಿ ತರ್ಟಿಯತ್ವರೆಗೂ ನಮಗೆ ಹಂಡ್ರೆಡ್ ಡಾಲರ್ ಕಂಪಲ್ಸರಿ ಕಂಪ್ಲೀಟ್ ಆಗಬೇಕು. ಇನ್ ಕೇಸ್ ಏನಾದ್ರು ಕಂಪ್ಲೀಟ್ ಆಗಿಲ್ಲ ಅಂತ ಅಂದರೆ, ಸಪೋಸ್ ಫಿಫ್ಟಿ ಡಾಲರ್ ಜನವರಿ ಕಂಪ್ಲೀಟ್ ಆಗಿ ಇನ್ನು ಫಿಫ್ಟಿ ಡಾಲರ್ ಫೆಬ್ರವರಿ ಕಂಪ್ಲೀಟ್ ಆದರೆ ಮಾರ್ಚ್ ಟ್ವೆಂಟಿ ಫಸ್ಟ್ ಅಥವಾ ಟ್ವೆಂಟಿ ಸೆಕೆಂಡ್ ನಮಗೆ ಪೇಮೆಂಟ್ ಮಾಡ್ತಾರೆ. ನಮಗೆ ಹಂಡ್ರೆಡ್ ಡಾಲರು ವರ್ಷಾನ್ಗಟ್ಲೆನೂ ಆಗ್ಬೋದು, ಒಂದು ತಿಂಗಳಿಗೆ ಆಗ್ಬೋದು, ಎರಡು ತಿಂಗಳಿಗೆ ಆಗ್ಬೋದು. ಪಾಪ ಎಷ್ಟೋ ಜನ ವರ್ಷಾನ್ಗಟ್ಲೆ ಸ್ಟ್ರಗಲ್ ಮಾಡ್ತಾರೆ. ಹಂಡ್ರೆಡ್ ಡಾಲರ್ ಮೀನ್ಸ್ ಎಂಟು ಸಾವಿರದಿಂದ ಎಂಟೂವರೆ ಸಾವಿರ. ಇವಾಗ ಕೆಲವೊಂದ್ಸಲಿ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗುತ್ತೆ, ಕೆಲವೊಂದ್ಸಲಿ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ. ನನ್ನನ್ನು ಕೇಳೋದಾದರೆ ಏನಿಲ್ಲ ಅಂದರೂ ನನಗೆ ಅಂದಾಜಿಲ್ಲ, ನಾನು ಎಷ್ಟು ತೊಗೊಂಡಿದ್ದೀನಿ ಸ್ಯಾಲ್ರಿ ಅಂತ ಅಂದಾಜಿಲ್ಲ, ನಾನು ಕೌಂಟ್ ಮಾಡಿಲ್ಲ ಇದುವರೆಗೂ. ಬಟ್ ಅಪ್ರಾಕ್ಸಿಮೇಟ್ ಹೇಳೋದಾದರೆ ಏನಿಲ್ಲ ಅಂದರೂ ಒಂದು ಇವಾಗಿನ ರೇಟಿಗೆ ಒಂದು ಹದಿನೈದು ಗ್ರಾಮ್ ಚಿನ್ನ ತಗೊಳ್ಳೋಷ್ಟು ಮಾಡಿರಬಹುದೇನೋ, ಅಂದಾಜಿಲ್ಲ ನನಗೆ. ಕೌಂಟ್ ಮಾಡ್ಬೋದು ತಾನೇ ನೀವು ಅಂತ ಕೇಳ್ಬೋದು, ಬಟ್ ನನಗೆ ಅಷ್ಟು ಎಲ್ಲ ನಾನು ಕೌಂಟ್ ಮಾಡ್ಕೊಂಡು ಕುತ್ಕೊಳ್ಳಲ್ಲ. ಅದ್ರ ಒಳಗೆ ಅದ್ರ ಆಸ್ಪಾಸಲ್ಲೇ ಒಂದು ಹದಿನೈದು ಗ್ರಾಮು ಚಿನ್ನ ತಗೊಳ್ಳೋ ಅಷ್ಟು ನಾನು ಅರ್ನ್ ಮಾಡಿರಬಹುದು. ಯಾಕೆ ಅಂತಂದರೆ ಹಿಂಗೆ ಬಂದಿದ್ದು ಹಿಂಗೆ ಹೋಗುತ್ತೆ, ನನ್ನ ಕೈಯಲ್ಲಿ ಯಾವುದು ದುಡ್ಡು ನಿಲ್ಲಲ್ಲ. ಬಟ್ ನಾನು ಇನ್ವೆಸ್ಟ್ ಮಾಡೋದೆಲ್ಲ ಒಂದು ಒಳ್ಳೆ ವಿಷಯಕ್ಕೆ ಮಾಡ್ತೀನಿ ನಾನು. ನೋಡಿ, ಇವಾಗ ನೀವು ಅನ್ಕೊಂಡಿರ್ಬೋದು ಯೂಟ್ಯೂಬಿಗೆ ಬಂದ್ಬಿಟ್ಟು ನಾವು ಎಲ್ಲ ತೊಗೊಂಬಿಡ್ಬೋದು ಅಟ್ ಎ ಟೈಮ್ ಅಂದ್ಬಿಟ್ಟು, ಅದೆಲ್ಲ ಸುಳ್ಳು. ಇವಾಗ ನಮ್ಮ ನನ್ನ ನನ್ನ ಒಂದು ಚಾನಲಿಗೆ ನಾನು ಒಂದು ಗೋಲ್ ಅಂತ ಇಟ್ಕೊಬೇಕು. ಏನಿಲ್ಲ ಅಂದರೂ ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಹತ್ತು ಗ್ರಾಮ್ ಚಿನ್ನ ತೊಗೊಬೋದು ನನ್ನ ನನಗೆ ನನ್ನ ಚಾನಲ್ಗೆ ಬರ್ತಾ ಇರೋ ವ್ಯೂಸಿಗೆ, ಆಯಿತಾ? ನಾವು ಇವಾಗ ವ್ಯೂಸ್ ಅಂತ ಅಂದರೆ ನೂರು, ಐವತ್ತು, ಐನೂರು, ಸಾವಿರ ಹಿಂಗೆಲ್ಲ ವ್ಯೂಸ್ ಬರೋದು. ಈ ಥರ ವ್ಯೂಸಿಗೆ ಏನೂ ತೊಗೊಳಕ್ಕಾಗಲ್ಲ. ಏನಿಲ್ಲ ಅಂದರೂ ಐದು ಹತ್ತು ಸಾವಿರದ ಮೇಲೆ ವ್ಯೂಸ್ ಇದ್ರೆ ಮಾತ್ರನೇ ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಹತ್ತು ಗ್ರಾಮ, ಮಿನಿಮಮ್ ಫಿಫ್ಟೀನ್ ಗ್ರಾಮ್ಸ್ ಚಿನ್ನ ತಗೋಬೋದು ಇವತ್ತಿನ ಒಂದು ಬೆಲೆಯಲ್ಲಿ. ಇಲ್ಲ ಅಂತಂದರೆ ದೇವರಾಣೆಗೂ ನೀವು ಏನೂ ತಗೊಳಕ್ಕಾಗಲ್ಲ. ಇನ್ನು ಹೈ ವ್ಯೂಸ್ ಫಿಫ್ಟಿ ತೌಸಂಡ್ ಅದಕ್ಕೆಲ್ಲ ನೀವು ಇಮ್ಯಾಜಿನೇ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅದಕ್ಕೆಲ್ಲ ಚಿನ್ನನೂ ತೊಗೊಂಡು ನೀವು ಬೇರೆ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡ್ಕೊಬೋದು. ಬಟ್ ನಂತರ ಚಾನಲ್ ಇರೋರ್ಗೆ ಮಾತ್ರ ಏನಿದ್ರು ಒಂದು ಯಾವ್ದ್ರ ಮೇಲಾದ್ರು ಇನ್ವೆಸ್ಟ್ ಮಾಡಬೇಕು. ಒಂದು ಮಕ್ಕಳು ಸ್ಕೂಲ್ ಫೀಸ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು ಒಂದು ಮಕ್ಕಳಿಗೆ, ಅಥವಾ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಇಲ್ಲ ನಾನು ಒಂದು ಸ್ಕೂಲ್ ಮಕ್ಕಳು ಮಕ್ಕಳು ಫೀಸು, ಗೋಲ್ಡು, ನಾನು ಆಚೆ ಈಚೆ ಟ್ರಿಪ್ಪಿಗೆ ಓಡಾಡ್ತೀನಿ, ಇಲ್ಲ ನಾನು ಮತ್ತೊಂದು ಇನ್ನೊಂದು ಎಲ್ಲ ಮಾಡ್ತೀನಿ, ಅದನ್ನು ಶಾಪಿಂಗ್ ಮಾಡ್ತೀನಿ, ಆ ದುಡ್ಡೆಲ್ಲ ತಗೊಂಡು ಮನೆ ತಗೋತೀನಿ, ಅದೆಲ್ಲ ಸುಳ್ಳು ಮಾತುಗಳು. ಏನಿಲ್ಲ ಅಂದರೂ ಹತ್ತು ವರ್ಷ ಇಪ್ಪತ್ತು ವರ್ಷ ಬೇಕು ನಾವು ಈ ಥರ ವ್ಯೂಸ್ ಇರೋರಿಗೆ. ಬಟ್ ನಾನು ಹೇಳೋದೇ ಬೇಡ, ಲಕ್ಷ ಲಕ್ಷ ವ್ಯೂಸ್ ಇರೋರ್ಗು ಕಷ್ಟ ಇದೆ, ಕಷ್ಟ ಇಲ್ಲ ಅಂತಲ್ಲ. ಅವ್ರು ಒಂದೊಂದು ಕಂಟೆಂಟ್ಸು, ನಾವು ಕಂಟೆಂಟ್ಸ್ ಕ್ರಿಯೇಟರ್ಸ್ ಎಷ್ಟು ಕಷ್ಟ ಇರುತ್ತೆ ಅಂತಂದರೆ ನಿಜಕ್ಕೂ ಕಷ್ಟ, not a easy. ಇವಾಗ ನೀವು ನೋಡ್ತಾ ಇರೋ ರೀತಿ ಅಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾರೆ, ಏನು ಯೂಟ್ಯೂಬು ಸೋಷಿಯಲ್ ಮೀಡಿಯಾ ಕಂಟೆಂಟ್ಸ್ ಮಾಡೋರಿಗೆಲ್ಲ ಏನು ನಮ್ಮಿಂದ ವ್ಯೂಸ್ ತಗೊಂಡು ನಮ್ಮಿಂದ ದುಡ್ಡು ಮಾಡ್ತಾರೆ ಅಂತ. ಬಟ್ ಅದು ನೀವು ವ್ಯೂಸ್ ಕೊಡ್ತೀರಾ, ಬಟ್ ಅದರಲ್ಲಿ ನಾವು ಬಂಡವಾಳ ಹಾಕಿರ್ತೀವಿ. ಒಂದು ಇವಾಗ ನೋಡಿ, ಒಂದು ಐಫೋನ್ ಬೆಲೆನೇ ಐವತ್ತು ಸಾವಿರ, ಐವತ್ತು ಸಾವಿರ. ಅದಕ್ಕೆ ಟ್ರೈಪೋಡ್ ತೊಗೋತೀವಿ, ಮೈಕ್ ತೊಗೊತೀವಿ, ಮತ್ತು ನಾವು ಎಲ್ಲೇ ಹೋದ್ರೂ ನಾವು ಇನ್ವೆಸ್ಟ್ ಮಾಡ್ತೀವಿ. ಶಾಪಿಂಗ್ ಹೋದರೆ ಸಾವಿರ ರೂಪಾಯಿ ಏನೋ ಒಂದು ತಿನ್ನೋಕೆ ಹೋಗ್ತೀವಿ ಅಂದ್ಕೊಳ್ಳಿ, ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತೀವಿ. ನೀವು ನಂಬಲ್ಲ, ಎಷ್ಟೋ ಸಲ ಆ ಒಂದು ಪರ್ಟಿಕ್ಯುಲರ್ ವಿಡಿಯೋಗೆ ನಾವು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರೋದು ವಾಪಸ್ಸೇ ಬಂದಿರಲ್ಲ, ಆಯಿತಾ? ವಿ ಇನ್ವೆಸ್ಟ್, ಯಾವುದೇ ಒಂದು ಬಿಸ್ನೆಸ್ಸಲ್ಲೂ ಇನ್ವೆಸ್ಟ್ಮೆಂಟ್ ಇರುತ್ತೆ, ಹಾಗೇನೆ ನಾವು ವಿಡಿಯೋ ಮೇಲೂ ಇನ್ವೆಸ್ಟ್ ಮಾಡ್ತೀವಿ. ಒಂದು ಒಂದು ಮೂವತ್ತು ಸೆಕೆಂಡ್ ವಿಡಿಯೋಗೂ ನಾವು ಇನ್ವೆಸ್ಟ್ ಮಾಡಬೇಕು, ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ಬರಲ್ಲ. ಯಾವ ಕಂಟೆಂಟ್ ಕ್ರಿಯೇಟರ್ಸುನು ಸುಮ್ಮನೆ ಅಲ್ಲ. ಇವಾಗ ನಾನು ಹೆಂಗೆ ಅಂತಂದರೆ, ನನಗೆ ನಾನು ಡೈಲಿ ವ್ಲಾಗ್ಸ್ ಮಾಡ್ಬೋದು, ನಾನು ಕೂತ್ಕೊಂಡೆ ಎದ್ದೆ, ನಾನು ಕಸ ಗುಡಿಸ್ದೆ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಮಾಡ್ಬೋದು. ನನಗೆ ಈ ಥರ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಆಚೆ ಹೋಗಬೇಕು, ಜನಕ್ಕೆ ನಾನು ಆಚೆ ಈಚೆ ತೋರಿಸ್ಬೇಕು, ನೀನು ಶಾಪಿಂಗ್ ಹೋಗಬೇಕು ನಾನು. ಇವಾಗ ಎಷ್ಟೋ ಜನಕ್ಕೆ ಅದೆಷ್ಟು ಬೆಲೆ ಇರುತ್ತೆ, ಎಲ್ಲಿ ಸಿಗುತ್ತೆ, ಆ ಮಾಲಲ್ಲಿ ಎಷ್ಟು ಬೆಲೆ ಇರುತ್ತೆ ಅದೆಲ್ಲ ಗೊತ್ತೇ ಇರಲ್ಲ. ನಾವೇನೋ ಹೋಗಿ ತೋರಿಸ್ದಾಗ ಓ ಪರವಾಗಿಲ್ಲ ನಾವು ಪರ್ಚೇಸ್ ಮಾಡ್ಬೋದು ಅನ್ನೋದು ಅವ್ರಿಗೂ ಒಂದು ಥಿಂಕಿಂಗ್ ಬರುತ್ತೆ. ಇವಾಗ ಯಾವುದೋ ಒಂದು ಫುಶ್ ಫುಡ್ ಸ್ಟ್ರೀಟು, ಒಂದು ಹೋಟೆಲ್ಗೆ ಹೋಗ್ತೀವಿ, ಅಲ್ಲೂ ನಾವು ಇನ್ವೆಸ್ಟ್ ಮಾಡ್ತೀವಿ ಒಂದು ಸಾವಿರ ಎರಡು ಸಾವಿರ ಇನ್ವೆಸ್ಟ್ಮೆಂಟ್ ಇದ್ರೇ ಅಲ್ವಾ. ಸೊ ಅವಾಗ ಓ ಈ ಹೋಟ್ಲಲ್ಲಿ ಇಷ್ಟು ಬೆಲೆ ಇರುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ಅವಾಗ ಎಲ್ರೂ ರಿಚ್ ಪೀಪಲ್ ಆಗಿರಲ್ಲ, ಕೆಲವ್ರಿಗೆ. ಇವಾಗ ನಾನು ಅಷ್ಟೇ ಬೇರೆಯವ್ರ ವಿಡಿಯೋಸ್ ನೋಡುವಾಗ ಈ ಅಂಗಡೀಲಿ ಎಷ್ಟಿರ್ಬೋದು, ಈ ವಸ್ತು ಎಷ್ಟಿರ್ಬೋದು ಅಂತ ನಾನು ಥಿಂಕ್ ಮಾಡ್ತೀನಿ. ಬಟ್ ಅಲ್ಲಿ ಹೋಗಿ ಕೇಳೋದ್ಕಿಂತ ಇವಾಗ ನಾವು ಯಾರು ಕ್ರಿಯೇಟರ್ಸ್ ಈ ಥರ ಹೇಳಿದ್ರೆ, ಓ ಇಲ್ಲಿ ಇಷ್ಟು ಹಿಂಗೆ ಬರುತ್ತೆ, ಆ ಒಂದು ಮೈಂಡ್ಸೆಟ್ ನಂದು. ಇವಾಗ ಯಾವ್ದಾರ ಒಂದು ಟೆಂಪಲ್ಗೆ ಹೋಗ್ತೀನಿ ಅನ್ಕೊಳ್ಳಿ, ಓ ಈ ಜಾಗದಲ್ಲಿ ಈ ಟೆಂಪಲ್ ಇದೆ ಅಂತ ನಿಮಗೂ ಒಂದು <coughs> ಸಾರಿ ಒಂದು ಅಂದಾಜು ಸಿಗುತ್ತೆ. ಆ ಥರ ಮೈಂಡ್ಸೆಟ್ಟಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು. ಏನೇ ಒಂದು ನಾನು ವಿಡಿಯೋ ಹಾಕ್ತೀನಿ ಅಂತಂದ್ರೆ ಅದ್ರಲ್ಲಿ ಒಂದು ಇನ್ಫಾರ್ಮೇಷನ್ ಇರಬೇಕು, ಇಲ್ಲಾಂದ್ರೆ ನನ್ಗೆ ಹಾಕಕ್ಕೆ ಇಷ್ಟ ಆಗಲ್ಲ. ಓ ನಾನು ಕೂತ್ಕೊಂಡೆ ನಿಂತ್ಕೊಂಡೆ, ಇಲ್ಲ ನನ್ನ ಮಕ್ಕಳನ್ನೇ ತೋರ್ಸೋದಾಗ್ಲಿ, ಇಲ್ಲ ಇವಾಗ ನಾನು ಒಂದು ಕುಕ್ಕಿಂಗ್ ತೋರಿಸ್ತೀನಿ ಅಂದ್ರೆ ಅಲ್ಲಿ ನಿಮ್ಮ ಕುಕ್ಕಿಂಗ್ ಒಂದು ಯೂಸ್ ಆಗುತ್ತೆ, ಒಂದು ಶಾಪಿಂಗ್ ಯೂಸ್ ಆಗುತ್ತೆ, ಒಂದು ಟೆಂಪಲ್ ವಿಷಯ ಯೂಸ್ ಆಗುತ್ತೆ, ಅಥವಾ ನಾನು ಹೋಗಿ ಬಂದಿದ್ದು ಖರ್ಚು ಹೇಳಿದ್ರೆ ಅದು ಯೂಸ್ ಆಗುತ್ತೆ ನಿಮಗೆ ಅಲ್ವಾ. ಆ ಥರ ಮಾಡೋದಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಮುಂದೆ ಮುಂದೆ ನೀವು ಹೋಗ್ತಾ ಹೋಗ್ತಾ ತುಂಬ ನಾನು ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಮಕ್ಕಳು ಸ್ವಲ್ಪ ಚಿಕ್ಕವರು ನನಗೂ. ಆದಷ್ಟು ನೀವು ನನ್ನ ಚಾನಲಲ್ಲಿ ನೋಡಿರ್ಬೋದು, ಎಲ್ಲನೂ ಇನ್ಫಾರ್ಮೇಷನ್ ಇರೋದು ನಾನು ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಇವಾಗ ನೋಡಿ, ನಾನು ಮನೇಲಿ ಕುತ್ಕೊಂಡಿದ್ದೀನಿ ಅಂದಿದ ತಕ್ಷಣ ನನಗೆ ಏನೇನೋ ಕಂಟೆಂಟ್ಸ್ ಮಾಡೋಕೆ ನನಗೆ ಇಷ್ಟ ಇಲ್ಲ. ಬಟ್ ಆ್ಯಂಡ್ ನಂದೇ ನಾನು ಗೋಳು ಹೇಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, ಬರೀ ಹಾಗೆ ಹಿಂಗೆ ಅಂತ. ಆದಷ್ಟು ನೀವು ನನ್ನ ಚಾನಲ್ ಕಂಪ್ಲೀಟಾಗಿ ನೀವು ನೋಡಿದ್ರೆ ಎಲ್ಲ ಒಂದು ಇನ್ಫಾರ್ಮೇಷನ್ ಆಗಿರೋದೇ ನಾನು ಕೊಟ್ಟಿದ್ದೀನಿ. ಇವಾಗ ನಾನು ಏನೋ ಒಂದು ಆ್ಯಪಲ್ ತರಕ್ಕೆ ಹೋಗ್ತೀನಿ, ಇವಾಗ ಆ್ಯಪಲ್ ಪ್ರೈಸ್ ಎಷ್ಟಿದೆ ಅಂತ ಗೊತ್ತಿರಲ್ಲ ಕೆಲವ್ರಿಗೆ, ಏನೋ ತಿಳ್ಕೊಂಡಂಗಾಗುತ್ತೆ. ಇವಾಗ ನಾನು ಫ್ಲಿಪ್ಕಾರ್ಟಲ್ಲಿ ಶಾಪಿಂಗ್ ಮಾಡ್ತೀನಿ, ಅದ್ರಲ್ಲಿ ಅದು ವರ್ತಿದ್ಯಾ ವರ್ತಿಲ್ವಾ, ಅದರಲ್ಲಿ ಹೆಂಗೆ ಬರುತ್ತೆ ಪ್ರಾಡಕ್ಟ್ಸ್ ಅಂತಲೂ ನಿಮಗೆ ಗೊತ್ತಾಗುತ್ತೆ. ಆ ಥರ ಅಲ್ವಾ? ಅಲ್ಲ, ಎಲ್ಲ ಎಲ್ಲನೂ ನಾನು ಈ ಥರ ಪ್ಲ್ಯಾನ್ ಮಾಡ್ತೀನಿ. ಇವಾಗ ನಾನು ನಾಳೆ ಏನೋ ಒಂದು ಕಂಟೆಂಟ್ ಕೊಡಬೇಕು ಅಂತಂದರೆ ನಾನು ನಾನು ಆಚೆ ಹೋಗ್ತೀನಿ, ಅವಾಗ ನನಗೆ ನಾನು ಒಂದು ಸಾವಿರ ರೂಪಾಯಿ ಖರ್ಚು ಮಾಡಬೇಕು ಅಂತ ಹೋಗಿದ್ದ ಜಾಗದಲ್ಲಿ ನನಗೆ ಎರಡು ಸಾವಿರ ರೂಪಾಯಿ ಆಗಿರುತ್ತೆ. ಬಟ್ ನಾನು ವೀಡಿಯೋ ಹಾಕ್ತೀನಿ ಎರಡರಿಂದ ಐದು ನಿಮಿಷ, ಬಟ್ ಅಷ್ಟು ಇನ್ವೆಸ್ಟ್ಮೆಂಟ್ ನನಗೆ ಬಂದಿರಲ್ಲ, ಬ್ಯಾಕ್ ಬಂದಿರಲ್ಲ. ಬಟ್ ನನಗೆ ಬೇಜಾರಿಲ್ಲ, ಏನೋ ನಾನು ಜನಕ್ಕೆ ಕೊಟ್ಟಿದ್ದೀನಿ ಒಂದು ಇನ್ಫಾರ್ಮೇಷನ್. ಆಮೇಲೆ ನನ್ನ ನನಗೂ ಒಂದು ಖುಷಿ ಇರುತ್ತೆ, ನನ್ನ ಮಕ್ಳಿಗೆ ಅದು ಕೊಡಿಸ್ದೆ, ನಾನೇನೋ ಒಂದು ಇದು ತೊಗೊಂಡೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿ, ಇವಾಗ ನಾನು ಒಂದು ಐದು ದಿನ ಕುತ್ಕೊಂಡಿದ್ದಿದ್ರೆ ನಾನು ಇಷ್ಟೆಲ್ಲ ಅರ್ನಿಂಗ್ಸ್ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ನನಗೇನೋ ಒಂದು ಖುಷಿ, ನನ್ನಿಂದ ನನ್ನ ಒಂದು ಸ್ವಂತ ಪ್ರಯತ್ನದಿಂದ ನಾನು ಯಾರು ಯಾರ ಮುಂದೆನೂ ನನ್ನ ಕೈ ಚಾಚ್ದಂಗೆ ನಾನು ಇವತ್ತು ಒಂದು ಸ್ಟೇಬಲ್ ಆಗಿ ನಿಂತ್ಕೊಂಡಿದ್ದೀನಿ. ಅದೆಲ್ಲ ಯೂಟ್ಯೂಬಿಂದ ಸಾಧ್ಯ. ಎಲ್ಲ ಯೂ ಇವಾಗ ನನ್ನ ನೋಡ್ಬಿಟ್ಟು ತುಂಬ ಜನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಅವ್ರ ಅವರ ಪ್ರಯತ್ನ ಅವ್ರು ಪಡ್ತಾನೆ ಇದ್ದಾರೆ ಯೂಟ್ಯೂಬಲ್ಲಿ. ಯಾರೂ ಸಹ ಪ್ರಯತ್ನ ಬಿಡಬೇಡಿ, ಮಾಡಿ, ಒಂದು ಕ್ರಿಯೇಟಿವ್ ಆಗಿ ಮಾಡಿ, ಏನೋ ಒಂದು ಡಿಫ್ರೆಂಟ್ ಕಂಟೆಂಟ್ ಕೊಡಿ. ಇವಾಗ ಮಾಡಿದವ್ರಿಗೆಲ್ಲ ಕ್ಲಿಕ್ ಆಗಲ್ಲ, because ನಾನು ಹೇಳ್ದಂಗೆ <coughs> ಪರಿಶ್ರಮ ಇಂಪಾರ್ಟೆಂಟು, ಡೆಡಿಕೇಶನ್ ಇಂಪಾರ್ಟೆಂಟು. ನಾವು ಮಾಡೋವಂತಹ ಕೆಲಸನ ನಾವು ಪ್ರೀತಿಸಿದ್ರೆ ನಮಗೆ ಪ್ರತಿಫಲ ಅನ್ನೋದು ಸಿಗುತ್ತೆ. ಆಚೆಗಡೆ ಪಟಾಕಿ ಹೊಡಿತಾ ಇದ್ದಾರೆ, ಅದ್ರ ಸೌಂಡು ತುಂಬಾನೇ ಜಾಸ್ತಿ ಇದೆ.
ಇನ್ನು ಇನ್ನು ಏನು ಹೇಳಬೇಕು, ಇನ್ನೂ ಒಂದು ಹೇಳ್ತೀನಿ ನೋಡಿ. ಸಪೋಸ್ ಒಂದು ಹದಿನಾಲ್ಕು ಸಾವಿರ ಆ ಥರ ವ್ಯೂಸಿಗೆಲ್ಲ ಒಂದು ಎಂಟು ಡಾಲರು, ಹತ್ತು ಡಾಲರು ಈ ಥರ ಬಂದಿದೆ. ನಾನು ಏನಾದರೂ ಡೈಲಿ ನಾನ್ ಸ್ಟಾಪ್ ನಾನು ವಿಡಿಯೋ ಹಾಕ್ಬಿಡ್ತು ಅಂತಂದರೆ ಪ್ರತಿ ತಿಂಗಳು ನನಗೆ ಏನಿಲ್ಲ ಅಂದರೂ ನಾನು ಆರಾಮಾಗಿ ಇನ್ಕಮ್ ತೊಗೊಂಡು ಆರಾಮಾಗಿರ್ಬೋದು, ನನಗೆ ಏನೂ ಗೊಂದಲ ಇಲ್ಲ. ಬಟ್ ನಾನೇ ಸ್ವಲ್ಪ ಡಿಲೇ ಮಾಡ್ತಾ ಇರ್ತೀನಿ ಹಾಕೋದಿಕ್ಕೆ. ನನಗೆ ಗೊತ್ತು ನಾನು ಡೈಲಿ ವಿಡಿಯೋ ಹಾಕಿದ್ರೆ ನನಗೆ ಆರಾಮ್ಸೆ ಬರುತ್ತೆ ಅಂತ ಅಂದ್ಬಿಟ್ಟು. But I don't want to misinformation ಇಲ್ಲ ನನ್ಗೋಳೆ ನಿಮ್ಮ ಹತ್ರ ಹೇಳ್ಕೊಳ್ಳೋದು ಆ ಥರ ಎಲ್ಲ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಬಟ್ ಆ ಸಿಚುವೇಶನ್ ಹೆಂಗಿರುತ್ತೆ, ಡೈಲಿ ನನ್ನ ಸಿಚುವೇಶನ್ ಹೆಂಗಿರುತ್ತೆ, ನಮ್ಮ ಮೈಂಡ್ಸೆಟ್ ಹೆಂಗಿರುತ್ತೆ, ಅದ್ರ ಮೇಲೆ ನಾನು ಇದು ಮಾಡೋವಂಥದ್ದು. ಈ ವಿಡಿಯೋ ತುಂಬ ಜನಕ್ಕೆ ಯೂಸ್ ಆಗಿರುತ್ತೆ ಅಂತ ಅನ್ಕೊತೀನಿ. Because ಎಲ್ರಿಗೂ ಒಂದು ಕುತೂಹಲ ಇರುತ್ತೆ ಅಲ್ವಾ, ಅದೊಂದು ಬ್ರೇಕ್ ಮಾಡಿದ್ದೀನಿ ನಾನು ಇವತ್ತು ಖಂಡಿತ. ಬಟ್ ಆಮೇಲೆ ಯೂಟ್ಯೂಬ್ನ ತುಂಬ ಈಸಿ ಈಸಿಯಾಗಿ ತೊಗೊಳಕ್ಕೆ ಹೋಗಬೇಡಿ. ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬರ್ತಾ ಇರುತ್ತೆ. ಇವತ್ತಿದ್ದವ್ರದ್ದು ವ್ಯೂಸ್ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಡೌನ್ಫಾಲ್ ಆಗುತ್ತೆ, ಮೇಲೂ ಹೋಗ್ಬೋದು ಕೆಳಗೂ ಹೋಗ್ಬೋದು. ಮತ್ತು ಯಾವುದೋ ಒಂದು ವಿಡಿಯೋ ಕ್ಲಿಕ್ ಆಗ್ಬಿಡ್ತು ಅಂತಂದರೆ ಅದು ಸೈಮಲ್ಟೇನಿಯಸ್ ಆಗಿ ಹಾಗೇ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಒಂದು ಕ್ವಾಲಿಟಿ ಕಂಟೆಂಟ್ ಮೇಲೆ ಖಂಡಿತ ಡಿಪೆಂಡ್ ಆಗುತ್ತೆ, ಓಕೆನಾ? ಆದಷ್ಟು ಎಲ್ರೂ ಖುಷಿ ಖುಷಿಯಾಗಿರಿ, ನೀವು ಮಾಡೋ ಅಂಥ ಕೆಲಸನ ಪ್ರೀತಿಸಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು ಯೂಟ್ಯೂಬ್ ಇನ್ಕಮ್ ರಿವೀಲ್ ವಿಡಿಯೋ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಏನಾದ್ರು ಡೌಟ್ಸ್ ಇದ್ರೆ ಖಂಡಿತ ನೀವು ನನ್ನ ಕೇಳ್ಬೋದು. ಆಮೇಲೆ ಯೂಟ್ಯೂಬ್ ಬಗ್ಗೆ ಡೌಟ್ಸ್ ಕೇಳಿದ್ದೀರಾ, ಅದನ್ನು ಸಹ ಮುಂದಿನ ವಿಡಿಯೋದಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ, ಆಯಿತಾ? ತುಂಬಾ ಡಿಸ್ಟರ್ಬೆನ್ಸ್ ಇತ್ತು, ಆದರೂ ಪರವಾಗಿಲ್ಲ, ವಿಡಿಯೋ ಮಾಡಲೇಬೇಕು ಅಂತ ಮಾಡಿದ್ದೀನಿ ನಾನು. ಸೊ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಏನಕ್ಕೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಆದಷ್ಟು ಜನಕ್ಕೆ ಒಂದು ಯೂಸ್ ಆಗುವಂಥ ಇಂಟ್ರೆಸ್ಟಿಂಗ್ ಟಾಪಿಕ್ನೇ ಚೂಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ನನಗೂ ಆಚೆ ಈಚೆ ಓಡಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಟೈಮ್ ತೊಗೊಂಡು ಟೈಮ್ ತೊಗೊಂಡು ನಾನು ನಿಮಗೆ ಮೋರ್ ಮೋರ್ ಹೆಚ್ಚು ಹೆಚ್ಚು ವೀಡಿಯೋಸ್ನ ಪ್ಲ್ಯಾನ್ ಮಾಡಿದ್ದೀನಿ. ಖಂಡಿತ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Thank you so much. ನಿಮ್ಮೆಲ್ಲರ ಸಪೋರ್ಟಿಂದನೂ ಹೌದು, ನನ್ನ ವೀಡಿಯೋಸ್ಗೆ ವ್ಯೂಸ್ ಬರ್ತಿದೆ, ಕಮೆಂಟ್ಸ್ ಬರ್ತಿದೆ, ಲೈಕ್ಸ್ ಬರ್ತಿದೆ. Thank you so much. ನಿಮ್ಮಿಂದನೇ ನಾವು, ಹಾಗೆ ನಮ್ಮ ಪರಿಶ್ರಮನೂ ಇದರಲ್ಲಿ ತುಂಬಾ ಇದೆ, ಆಯಿತಾ? ಯಾವ ಒಂದು ಯೂಟ್ಯೂಬರ್ಸ್ನ, ಕಂಟೆಂಟ್ ಕ್ರಿಯೇಟರ್ಸ್ನ ತುಂಬ ಒಂದು ನಿಮ್ಮ ಏನಂತಾರೆ ಹಾಗೆ ಹೀಗೆ ಅಂತೆಲ್ಲ ಇದು ಮಾಡೋಕೆ ಹೋಗ್ಬೇಡಿ. ಒಂದು ಮಾನಿಟೈಸೇಷನ್ ಆಗಿಲ್ಲ ಅಂತಂದ್ರೂ ಆಗಿ ಆದ್ಮೇಲೂ ತುಂಬ ಸ್ಟ್ರಗಲ್ ಇದೆ ನಿಜವಾಗ್ಲೂ. ನಡ್ಸ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ, ಹೇಳಷ್ಟು ಸುಲಭ ಅಲ್ಲ. ಇವಾಗ ನೋಡಿ, ಅಷ್ಟು ಸುಲಭ ಇದ್ದಿದ್ದಿದ್ರೆ ಮನೆ ಮನೆಗೆ ಒಬ್ರೊಬ್ರು ಯೂಟ್ಯೂಬ್ ತೆಗೆದ್ಬಿಟ್ಟು ಅರ್ನಿಂಗ್ಸ್ ಮಾಡ್ಬೋದಾಗಿತ್ತಲ್ಲ, ಏನಕ್ಕೆ ಅಷ್ಟು ಕಷ್ಟ ಬೀಳ್ತಾರೆ? ಅದೇ ನನಗೆ ಕಮೆಂಟ್ ಮಾಡಿದ್ದಾರೆ ಯೂಟ್ಯೂಬ್ ಅರ್ನಿಂಗ್ಸ್ ಅಂತ ಅಂದ್ಬಿಟ್ಟು. ಆಯಿತು, ನಾನು ಯೂಟ್ಯೂಬ್ ಅರ್ನಿಂಗ್ಸಲ್ಲೇ ತೊಗೊಂಡೆ. ನೀವು ಯೂಟ್ಯೂಬ್ ಅರ್ನಿಂಗ್ಸಲ್ಲಿ ತೊಗೊಳ್ಳಿ, ಲಕ್ಷ ಲಕ್ಷ ದುಡಿರಿ, ನೋಡೋಣ ಆಗುತ್ತಾ? ಆಗುತ್ತೆ. ಬಟ್ ಪ್ರಯತ್ನ ನಮ್ಮದು, ಪ್ರತಿಫಲ ನಮ್ಮ ಲಕ್ ಅಂತಲೂ ಹೇಳ್ಬೋದು ಇದರಿಂದ. ಬಟ್ don't compare, ಅವ್ರದ್ದು ಹಂಗೆ ಹೋಗ್ ಅವ್ರ ಚಾನಲ್ ಹಂಗೆ ಹೋಗ್ತಿದೆ, ನನ್ನ ಚಾನಲ್ ಹಿಂಗೆ ಹೋಗ್ತಿಲ್ಲ. ಬಟ್ ಅವ್ರ ಲೈಫೇ ಡಿಫ್ರೆಂಟ್ ಇರುತ್ತೆ, ನಮ್ಮ ಲೈಫೇ ಡಿಫ್ರೆಂಟ್ ಇರುತ್ತೆ. ನಮ್ಮ ಕಂಟೆಂಟು ಅವರ ಕಂಟೆಂಟು ಡಿಫ್ರೆಂಟ್ ಇರುತ್ತೆ. ಅವ್ರು ನಾವಾಗಕ್ಕಾಗಲ್ಲ, ನಾವು ಅವ್ರಾಗಕ್ಕಾಗಲ್ಲ. ಅವ್ರದ್ದು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದೆ ಓಡುತ್ತೆ, ಇಲ್ಲ ನಮ್ದು ಕಮ್ಮಿ ಇದೆ ಓಡಲ್ಲ ಅಂತೆಲ್ಲ. ಸಬ್ಸ್ಕ್ರೈಬರ್ಸ್ ಒನ್ ಲ್ಯಾಕ್ ಮೇಲಿರೋರ್ದು ವ್ಯೂಸು ಎರಡು ಸಾವಿರ ಮೂರು ಸಾವಿರ ಇರುತ್ತೆ. ನಂದು ಇಷ್ಟಿದ್ರು ಇಷ್ಟು ಬರುತ್ತೆ. ಸೊ ಏನಂದರೆ ಏನೂ ಡಿಸೈಡ್ ಮಾಡೋಕ್ಕಾಗಲ್ಲ ನಾವು ಯೂಟ್ಯೂಬಲ್ಲಿ ಹೆಂಗೆ ಹೋಗುತ್ತೆ ಹಾಗೆ ಫ್ಲೋ ಹೋಗುತ್ತೆ. ಬಟ್ ನಮ್ಮ ಒಂದು ಹಾರ್ಡ್ ವರ್ಕ್ ಡೆಡಿಕೇಶನ್ ಖಂಡಿತ ಇದ್ದರೆ ಮಾತ್ರನೇ ಸಾಧ್ಯ. ಏನಿದ್ರು ಒಂದು ವರ್ಷದ ಒಳಗಡೆನೆ ನಾವು ಮೊನಿಟೈಸೇಷನ್ ಮಾಡ್ಕೋಬೇಕು, ಇಲ್ಲಾಂದರೆ ವೇಸ್ಟ್ ಆಗುತ್ತೆ. ಆಮೇಲೆ ಮಾಡ್ತೀವಿ ಅಂತಂದರೆ ಫಿಫ್ಟಿ ಹಂಡ್ರೆಡ್ ಆ ಥರ ವಾಚ್ ಅವರ್ಸ್ ಕಮ್ಮಿ ಆಗುತ್ತೆ. ಇದೊಂದು ಟಿಪ್ ಹೇಳಿದ್ದೀನಿ ನಿಮಗೆ. ಇನ್ನೂ ಏನಾದರೂ ಮಾಹಿತಿ ಬೇಕು, ಮಿಸ್ ಮಾಡಿದ್ದೀನಿ ಅಂತ ಅನಿಸಿದ್ರೆ ಅನಿಸಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಖಂಡಿತ ಇನ್ಫಾರ್ಮೇಷನ್ ಖಂಡಿತ ಕೊಡ್ತೀನಿ ನನ್ನ ಕೈಲಾದಷ್ಟು. So thank you, thank you so much ಎಲ್ರಿಗೂ.